ನಮಸ್ತೆ. ಇವತ್ತು ನಾವು ಆ, ಬಿಜಾಪುರ ಡಿಸ್ಟಿಕ್ ತಾಳಿಕೋಟೆ ತಾಲೂಕು ಮತ್ತು ತುಂಬಗಿ ಗ್ರಾಮಕ್ಕೆ ನಿಮ್ಮ ಪರಿಚಯ ಮಾಡ್ಬೇಕಂತ ಬಂದಿದ್ವಿ ಮೇಡಮ್ ಅವ್ರೆ.
ನಮಸ್ಕಾರ.
ದಯವಿಟ್ಟು ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಡ್ರಿ ಮೇಡಮ್ ಅವ್ರೆ.
ನಮಸ್ಕಾರ, ನಾನು ಜಯಶ್ರೀ ಚೌಧರಿ, ಹಾ ಪಾರಂಪರಿಕ ಮತ್ತು ಪಂಚಗವ್ಯ ವೈದ್ಯೆ ಹಾಗೂ ಗೋಶಾಲೆಯನ್ನು ಸಣ್ಣದ ಒಂದು ಗೋಶಾಲೆಯನ್ನು ನಿರ್ಮಾಣ ಮಾಡಿಕೊಂಡು ಗೋ ಉತ್ಪನ್ನಗಳು ಕೂಡ ಮಾಡ್ತಾ ಇದ್ದೀನಿ.
ಹ್ಞೂ
ಆ, ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದ ನೆಮ್ಮದಿ ಚಾನಲ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಮೇಡಮ್ ಅವ್ರ ಸ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದು?
ಸರ್, ನಾನು ಎರಡು ಸಾವಿರ ಹದಿನಾರಲ್ಲೇ ಚಾಲೂ ಮಾಡಿದ್ದೀನಿ ರೀ ಇದನ್ನು. ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಮಾಡ್ತಾ ಇವಾಗ ನಾನು ಗೋ ಉತ್ಪನ್ನಗಳು ಮಾಡೋದ್ರಿಂದ ಭಾಳ ಪಬ್ಲಿಸಿಟಿ ಸಿಕ್ಕಿದೆ ರೀ ಸರ್. ಟ್ರೀಟ್ಮೆಂಟ್ಗಿಂತನೂ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ರೀ ಫಸ್ಟ್ ಟೈಮ್ ರೀ. ಇವಾಗೆಲ್ಲ ನಾನು ಗೋ ಉತ್ಪನ್ನಗಳು ಕೂಡ ಚಾಲೂ ಮಾಡಿದ್ದೀನಿ ರೀ ಸರ್.
ಹ್ಞೂ ಎಷ್ಟು ಇದಾವೆ? ಮೊದಲು ಶುರು ಮಾಡೋಕ್ಕಿಂತ ಮುಂಚೆ ಎಷ್ಟು ಹಸು ಇದ್ವು ಮೇಡಮ್ ನಿಮ್ಮ ಕಡೆ?
ಸರ್, ನನ್ನ ಹತ್ರ ಒಂದು ಎರಡು ಹಸುವಿಂದ ಚಾಲೂ ಮಾಡಿದ್ದೀನಿ ರೀ ಸರ್ ನಾನು. ಎರಡು ಹಸುವಿಂದ ಇವತ್ತು ಹತ್ತು ಆಕಳುಗಳು ಆಗಿನೂ ಹಾಗೆ ಇಷ್ಟು ಜಾಸ್ತಿ ಟರ್ನ್ ಓವರ್ನ ಮಾಡ್ತಾ ಇದ್ದೀನಿ ರೀ ಸರ್. ಮೇವುಗಳ ಅಭಾವ ಇದ್ದಾಗ ಒಂದು ಸ್ವಲ್ಪ ಗೋಗಳೆಲ್ಲ ಮಾರ್ತಾ ಇರ್ತೀನಿ ರೀ. ಮೇವುಗಳು ಜಾಸ್ತಿ ಇದ್ದಾಗ ಜಾಸ್ತಿ ಖರೀದಿ ಮಾಡ್ಕೊಂಡು ಮಾಡ್ಕೊತಿದ್ದೀನಿ ರೀ ಸರ್.
ಹ್ಞೂ
ಹ್ಞೂ ರೀ.
ಮೇಡಮ್ ಅವ್ರೆ, ಇದಕ್ಕೆ ಈ ಈ ಈ ಕೆಲಸ ಮಾಡೋಕನ್ನ ಯಾರು ಸ್ಫೂರ್ತಿ ಮೇಡಮ್? ಯಾಕಂದ್ರೆ ಬೇರೆ ಬೇರೆ ಉದ್ಯೋಗ ಅದಾವ್ರಿ ಮಾಡ್ಬೇಕಂದ್ರೆ, ಇದು ಇದ ಉದ್ಯೋಗ ಮಾಡ್ಬೇಕಂತ ಯಾರು ಇನ್ಸ್ಪಿರೇಷನ್ ಆದ್ರೆ ನಿಮಗೆ?
ಹಾಂ ರೀ. ಸರ್, ನಾನು ಮೊದಲು ರೈತಾಪಿ ಕುಟುಂಬದಿಂದ ಬಂದಿರೋರು. ನಮ್ಮ ತಂದೆ ತಾಯಿಯವರು, ನಮ್ಮ ಅತ್ತೆ ಮಾವ ಕೂಡ ರೈತಾಪಿ ಕುಟುಂಬ, ನಮ್ಮ ಯಜಮಾನರು ಕೂಡ ರೈತರೇ ರೀ.
ಹ್ಞೂ
ಆ ಕಾರಣಕ್ಕೆ ನಾನು ಹೊರಗಡೆ ಹೋಗಿ ದುಡಿಯೋಕೆ ಎಷ್ಟೇ ಸ್ಕೂಲ್ ಕಲ್ತರು, ಯಾವುದೇ ಕೋರ್ಸ್ ಮುಗಿಸ್ಕೊಂಡ್ರು ಆಗ್ತಾ ಇರ್ಲಿಲ್ಲ ರೀ. ಇದ ಒಂದು ನನಗೇನು ಅನಿಸ್ತು ಅಂತಂದ್ರೆ, ಈ ಈ ಕುಟುಂಬದ ಜೊತೆ ಇದ್ದು ಮಾಡೋ ಉದ್ಯೋಗ ಇದು ನನಗೆ ನೆಮ್ಮದಿ ತರ್ತದಂತ ಹೇಳಿ ನಾನು ಇದನ್ನ ಎತ್ಕೊಂಡೇನಿ ರೀ ಕೈಗೆ ರೀ.
ಎಷ್ಟೇ ಕೋಟಿ ದುಡಿದ್ರು ನೆಮ್ಮದಿ ಸಿಗಲ್ರಿ ಮೇಡಮ್. ಯಾಕಂದ್ರೆ ನಾವು ನೆಮ್ಮದಿ
ನೆಮ್ಮದಿ ಸಿಗಲ್ರಿ ಇವಾಗ ನಾವು ಮ- ಮ- ಯಜಮಾನ್ರು ಅವರು ರೈತಾಪಿ ಕುಟುಂಬದಲ್ಲಿರೋದ್ರಿಂದ ನಾವು ಹೊರಗಡೆ ಹೋಗಿ ದುಡಿಯೋದು, ಅವ್ರ ಮನೆಯಲ್ಲಿ ಅವರು ಹೊಲದಲ್ಲಿ ಮಾಡೋದು ಚೆನ್ನಾಗಿರಲ್ಲ. ಅವ್ರ ಒಟ್ಟಿಗೆನೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಕೋತಾನೆ ಈ ಉದ್ಯೋಗ ಮಾಡ್ಬೋದು ಅಂತ ಹೇಳಿ ನಾನು ಆ, ಕೈಗೆ ಎತ್ಕೊಂಡೇನಿ ರೀ ಸರ್.
ಹ್ಞೂ
ಹ್ಞೂ ರೀ.
ಮೇಡಮ್ ಅವ್ರೆ, ಇದು ಗದ್ದೆ ಎಷ್ಟು ಎಕರೆ ಅದಾವ್ರಿ ಮೇಡಮ್ ನಿಮಗೆ?
ಗದ್ದೆ ನನ್ಗೆ ನಾಲ್ಕು ಕೂರಿಗೆ ಅದಾವ್ರಿ ಸರ್. ಹದಿನಾರು ಎಕರೆ ಗದ್ದೆ ಅದಾವ್ರಿ. ನಾನು ಇದು ಇರೋ ಪ್ಲೇಸ್, ಇದು ಗೋಶಾಲೆ ಮಾಡ್ಕೊಂಡಿರೋದು ನಾಲ್ಕೂವರೆ ಎಕರೆ ಇದೆ ರೀ ಸರ್.
ನಾಲ್ಕೂವರೆ.
ನಾಲ್ಕೂವರೆ ಎಕರೆದಲ್ಲಿ ನಾವು ಹಸುಗಳಿಗೆ ಮೇವು, ನಮ್ಮ ಜೀವನಕ್ಕೆ ಏನು ಬೇಕೋ ಅದು ಮಾಡ್ಕೋತೀವಿ ರೀ ಸರ್. ಅವು ಎಲ್ಲ ನಾವು ಕ- ಅಂದ್ರೆ ಕಮರ್ಷಿಯಲ್ ಬೆಳೆಗಳೆಲ್ಲ ಬೆಳ್ಕೊತೀವಿ ರೀ ಅವನ್ನ.
ಹ್ಞೂ ಯಾವ್ಯಾವ ಥರ ಮೇಡಮ್?
ಸರ್, ಅದೇ ತೊಗರಿ ಬೆಳ್ಕೊತೀವಿ ರೀ, ಕಡಲೆ, ಸೂರ್ಯಕಾಂತಿ, ಇವು ಥರ ಎಲ್ಲ ಎಣ್ಣೆ ಕಾಳುಗಳೆಲ್ಲ ಬೆಳ್ಕೊತೀವಿ ರೀ, ಕುಸಿಬೆ ಅದು.
ಹ್ಞೂ ಈಗ ಬೆಳೆ ತಕ್ಕ ಮಟ್ಟಿಗೆ ಸಿಗುತ್ತಾ ಮೇಡಮ್ ಅವ್ರೆ?
ಹಾಂ ರೀ.
ಏನು ಸಿಗೋದಿಲ್ಲ?
ಮಾಡ್ತೀವಿ ರೀ ಸರ್. ಆರ್ಗ್ಯಾನಿಕ್ ಫಾರ್ಮಿಂಗ್ನು ಒಂದು ಸ್ವಲ್ಪ ನಮ್ಮದು ಜಾಸ್ತಿ ಫರ್ಟಿಲೈಸರ್ಸ್ ಏನು ಯೂಸ್ ಮಾಡದೆ ಇರೋದ್ರಿಂದ ನಮ್ಗೊಂದು ಸ್ವಲ್ಪ ಕ ಬೆಳೆ ಕೈಗೆ ಹತ್ತಾವ್ರಿ ಸರ್.
ಹ್ಞೂ
ಮೊದಲೆಲ್ಲ ಇವರೆಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇರಲಿಲ್ಲ ಸರ್. ಈ ಗೋಗಳೆಲ್ಲ ಸಾಕೊಂಡಿಂದ ನಾವು ಕೆಲವೊಂದು ಅದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಚೆನ್ನಾಗಿ ಲಾಭ ಬರ್ತಾ ಇದೆ ರೀ ಸರ್.
ಮೇಡಮ್ ಅವ್ರೆ, ಇದು ಗೋಶಾಲೆ ಈಗಿಂತ ಈಗಿನ ತಕ್ಕ ಮಟ್ಟಿಗೆ ನಡೆಸೋದು ಭಾಳ ಕಷ್ಟ ಐತ್ರಿ ಮೇಡಮ್.
ಹಾಂ.
ಯಾಕಂದ್ರೆ ಆ, ಅಕ್ಕಪಕ್ಕ ಇಲ್ಲ ಕುಟುಂಬದವರು ಸಪೋರ್ಟ್ ಇದ್ರೆ ತಾನೇ ಅದು ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಒಂದು ಸ್ವಲ್ಪ ಈಸಿ ಅನ್ಸುತ್ತೆ.
ಆ ಥರ ಏನಾದರೂ ಸಪೋರ್ಟರ್ಸ್ ನಿಮಗೆ ಸಿಗ್ತಾ ಅಂತ?
ಸಪೋರ್ಟರ್ಸ್ ಅಂದ್ರೆ ಸರ್, ನಮ್ಗೆ ಗೋವು ನಾವು ಸಾಕಿವಿ ಅನ್ನೋಕ್ಕಿಂತ ಗೋವನ್ನೇ ನಮ್ಮನ್ನು ಸಾಕ್ಯದಂದು ಮಾಹಿತಿ ನಮಗೆ ಭಾಳ ಇಷ್ಟ ಆಗ್ಯದ್ರಿ ಅದು.
ಹ್ಮ್ ಹ್ಮ್
ನಮ್ಗೆ ಮೊದಲೆಲ್ಲ ನಾವು ಒಂದು ಸ್ವಲ್ಪ ಗೋವು ಸಾಕಕ್ಕೆ ಫಸ್ಟ್ ಫಸ್ಟ್ ಮೊದಲು ಮೊದಲು ನಮಗೂ ಅದ್ರ ಮಾಹಿತಿ ಇಲ್ಲದಕ್ಕೆ ಕಷ್ಟ ಆಯ್ತು ರೀ.
ಹ್ಮ್
ಆಮೇಲೆ ನಮ್ಮ ಬ್ರದರ್ ಒಬ್ರು ನಮ್ಗೆ ಈ ಚೆನ್ನೈಯಲ್ಲಿ ಒಂದು ಕೋರ್ಸ್ ಕೊಡ್ಸಿದ್ರು, ಇದು ಪಂಚಗವ್ಯ ಆಯುರ್ವೇದ ಟ್ರೀಟ್ಮೆಂಟ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಲ್ತು ಬಂದ ನಂತರ ಆ ಟ್ರೀಟ್ಮೆಂಟ್ನಲ್ಲಿ ಏನು ಅಮೌಂಟ್ ಬರುತ್ತೆ ನನಗೆ, ಅದನ್ನ ನಾನು ಆಕಳುಗಳು ಸಾಕಕ್ಕೆ ನನಗೆ ಕಷ್ಟ ಆಗಲಿಲ್ಲ. ಮೊದಲು ಮೊದಲು ಒಂದು ಸ್ವಲ್ಪ ಆಯಿತು.
ಹ್ಮ್
ಇವಾಗ ಏನಿಲ್ಲ ಸರ್, ತೊಂದರೆ ಇಲ್ಲ. ಇವಾಗ ಚೆನ್ನಾಗಿ ಅದು ಗೋವನ್ನೇ ನಮ್ಮನ್ನ ಸಾಕೊಂಡು ಹೊಂಟ್ಬಿಟ್ಟಿದೆ ರೀ.
ಹ್ಮ್ ಹ್ಮ್ ಯಾವ ಥರ ಕಷ್ಟ ಅನುಭವಿಸಿದಾರೆ ಮೇಡಮ್ ಅವ್ರೆ, ಎಕ್ಸಾಂಪಲ್?
ಹ್ಞೂ ರೀ. ಸರ್, ಎಲ್ಲ ಮೊದಲು ಏನಾಗ್ತಿತ್ತು ನಮ್ಗೆ, ಅದು ಅದೊಂದು ನಮ್ಗೆ ಗೋ ಹೆಂಗೆ ಸಾಕ್ಬೇಕು ಅನ್ನೋದಕ್ಕಿಂತನೂ ಅದನ್ನ ಅದಕ್ಕೆ ಒದಗಿಸ್ಬೇಕಾದ ಮೇವಿನ ಕೊರತೆ ಆಗ್ತಿತ್ತು.
ಹ್ಮ್
ಅದನ್ನ ಏನ್ ಬಿತ್ಕೋಬೇಕು ಅನ್ನೋದು ಗೊತ್ತಿದ್ದಿಲ್ಲ ನಮ್ಗೆ. ಈಗ ಏನ್ ಮಾಡ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಮೇವುಗಳು ಹಾಕೊಂಡ್ ಬಂದ್ಬಿಡ್ತೀವಿ ರೀ.
ಹ್ಮ್
ಈಗೇನು ತೊಂದರೆ ಅನಿಸಿಲ್ಲ. ಮೊದಲೆಲ್ಲ ಅದು ಮೇವೆಲ್ಲ ಖರೀದಿ ಮಾಡ್ಕೊಂಡು ತಗೊಳ್ಳೋದು, ಅದು ಸಾ ಒಂದೊಂದು ಟೈಮ್ ಖಾಲಿ ಆಗಿಬಿಡೋದು, ಈ ಥರ.
ಹ್ಮ್
ಇವಾಗೆಲ್ಲ ಏನಾಗಿದೆ, ಒಂದು ನಾಲ್ಕೈದು ವರ್ಷ ನಾವು ಎಫರ್ಟ್ ಹಾಕಿದ ನಂತರ ಈಗೆಲ್ಲ ನಮ್ಗೆ ಆಯಾ ಋತುಮಾನಕ್ಕೆ ಏನೇನು ಬೆಳ್ಕೋಬೇಕು, ಏನೇನು ಆ, ಹಸುಗಳನ್ನೆಲ್ಲ ಆರೋಗ್ಯಯುತವಾಗಿ ಹ್ಯಾಂಗೆ ನೋಡ್ಕೋಬೇಕು ಅಂತೇಳಿ ಈಗೆಲ್ಲ ಮನವರಿಕೆ ಆಗಿದೆ ರೀ.
ಹ್ಮ್ ಹ್ಮ್ ಮೇಡಮ್ ಅವ್ರೆ, ಗೋಶಾಲೆ ಒಂದು ಸ್ವಲ್ಪ ತೋರಿಸ್ಕೊಡ್ತೀರಾ ನಮಗೆ?
ಬರ್ರಿ ಸರ್, ಬರ್ರಿ. ಬರ್ರಿ ಸರ್, ಒಳಗಡೆ. ಜವಾರಿ ಒಳಗೆ ಇದೊಂದು ಕಿಲಾರಿ ಅಂತ ತಳಿ ಬರ್ತದ್ರಿ ಸರ್.
ಹಾಂ ಮೇಡಮ್.
ಹ್ಞೂ, ಪ್ಯೂರ್ ಇದು ಏನಂತೀರಿ ನೀವು, ಗಳೆ ಗಳೆ ಗಾಡಿ ಅದು ಹೊಡ್ಯಾಕ ಅದು ಎಲ್ಲ ಶ್ರೇಷ್ಠವಾದ ತಳಿ ರೀ ಇದು. ಈ ಹೈನುಗಾರಿಕೆ ಅನ್ನೋಕ್ಕಿಂತನೂ ಆ, ಬೀಜದ ಹೋರಿ ಅದು ಮಾಡ್ತಾರಲ್ರಿ ಸರ್, ಆ ಥರ ಮಾಡ್ಕೊಳಕ್ಕೆ ಒಳ್ಳೆ ತಳಿ ರೀ ಇದು.
ಹಾಂ ಹ್ಮ್
ಅದ್ರೊಟ್ಟಿಗೆ ನಮ್ಗೆ ಎಷ್ಟು ಬೇಕು, ಒಂದು ಲೀಟ್ರು ಎರಡು ಲೀಟ್ರು ಹಾಲುಗಳನ್ನು ಕೊಡ್ತಾವ್ರಿ. ನಾವು ಹಾಲಿಗೆ ಪ್ರಿಫರೆನ್ಸ್ ಕೊಟ್ಟೇ ಇಲ್ರಿ ಸರ್. ಮೂತ್ರ ಸಗಣಿಯಿಂದ ಏನು ಬೇಕು ಅದನ್ನ ಮಾಡ್ಕೊಳಕತ್ತೀವ್ರಿ.
ಹ್ಮ್
ಮೂತ್ರದಲ್ಲಿ ನಾವು ಗೋವರ್ಕಗಳು ತೆಗೆಯೋದು, ಈ ಸಗಣಿಯಲ್ಲಿ ಗೋತ್ಪನ್ನಗಳು ಕುರುಳುಗಳಲ್ಲಿ ಧೂಪಗಳಲ್ಲಿ ಮಾಡೋದು, ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಲಾಭ ಅನಿಸಿದ್ರಿ ಸರ್.
ಹ್ಮ್ ಹ್ಮ್ ಮೇಡಮ್, ಹೊಸ್ದಾಗಿ ಈಗ ಮಹಿಳೆಯರು ಈ ಥರ ಶುರು ಮಾಡ್ಬೇಕಂದ್ರೆ ಅವ್ರಿಗೆ ಯಾವ ರೀತಿ ಸಜೆಷನ್ ಕೊಡ್ತೀರಾ ಅಂತ ನೀವು?
ಹ್ಞೂ ರೀ. ಸರ್, ಏನಿಲ್ಲ, ಅವರು ಇವತ್ತು ನಾವು ಒಂದು ಎರಡು ಆಕಳಿಂತಾನೆ ನಾವೇ ಚಾಲೂ ಮಾಡಿವಿ ಅಂತ ನಾ ಹೇಳಾಕತ್ತೀನಿ ರೀ. ಒಂದು ಹತ್ತು ವರ್ಷದಲ್ಲಿ ನನಗೆ ಈ ಸದ್ದ ನೆಮ್ಮದಿ ಜೀವನ ಅದ್ರಿ.
ಹ್ಮ್
ಅಂದ್ರೆ ಎಲ್ಲಿ ಹೋಗೋದು ಬೇಕಾಗಿಲ್ಲ. ನಮ್ಗೆ ಏನು ಬೇಕು, ಈಗ ನಿಮ್ಮಂಥ ಮೀಡಿಯಾದ ಮೂಲಕ ಈಗ ಹಳ್ಳಿ ಸುತ್ತಮುತ್ತ ಈ ಥರ ಮಾಡ್ತಾಳ ಅನ್ನೋ ಖುಷಿಯಿಂದ ಬೆರಣಿಗಳನ್ನು ತಗೋತಾರ್ರಿ. ಗೋಮೂತ್ರ ಅರ್ಕಗಳನ್ನು ತಗೊಳ್ಳೋದ್ರಿಂದ ನನಗೇನಾಗ್ಬಿಟ್ಟದ ಥರ ಲಾಭದಾಯಕ ಅನ್ನೋದಕ್ಕಿಂತ ನನ್ನ ಮನೇಲಿ ನಾನು ಆರಾಮಾಗಿ ಇದ್ಕೋಬಹುದು ಅಂತೇಳಿ. ಈಗೇನಿಲ್ಲ, ಅವರು ಮಾಡ್ಬೇಕಂತಂದ್ರೆ ನಮ್ಮಂಥವ್ರ ಹತ್ರ ಒಂದು ಸ್ವಲ್ಪ ಸಲಹೆ ತೊಗೊಂಡು ಮಾಡ್ಬೋದು ಆರಾಮಾಗಿ ರೀ.
ಹ್ಮ್
ಹಾಂ, ಒಂದು ಒಂದು ಎರಡು ಎಕರೆ ಜಮೀನು ಇದ್ರೂ ಮೇಂಟೆನೆನ್ಸ್ ಮಾಡ್ಬೋದು ರೀ.
ಹ್ಮ್
ಈ ಜಾಸ್ತಿ ಜಮೀನು ಬೇಕು ನಮ್ಗೆ, ಶಹರ್ ಪಟ್ಲದೀವಿ, ಹಂಗದೀವಿ ಹಿಂಗದೀವಿ ಅಂತಂದ್ರೂ ಮಾಡ್ಬೇಕಂತ ಮನಸ್ಸಿದ್ರೆ ಎಲ್ಲಾದರೂ ಮಾಡ್ಬೋದು ರೀ.
ಹೌದು ರೀ.
ಮನಸ್ಸು ಮಾಡ್ಬೇಕಷ್ಟೇ.
ಹಾಂ
ಹ್ಞೂ, ಸರಳ ಜೀವನ ಇರಬೇಕು. ಸುಮ್ಮನೆ ಆಡಂಬರ ಜೀವನಕ್ಕೆ ವಾಲ್ಬಾರ್ದು.
ಹ್ಮ್
ನಮ್ಗೆ ಸದ್ಯ ಏನದ ನೋಡಿ, ಸುಮ್ಮನೆ ಹಸುಗಳು ಸಾಕೋದೊಂದು ಬಿಟ್ರೆ ತಲೆಯಲ್ಲಿ ಬೇರೆ ಏನೇನೂ ಇಲ್ಲ.
ಹ್ಮ್ ಹ್ಮ್
ಅವಕ್ರನ್ನ ಏನು ಮಾಡ್ಬೇಕು, ಅವಕ್ರ ಅವಕ್ರ ನಾಳೆ ಬೆಳಗ್ಗೆ ಅವಕ್ಕೆ ಏನು ತಿನ್ನಿಸ್ಬೇಕು, ಮುಂದೆ ಅವಕ್ಕೆ ಏನು ಮಾಡ್ಬೇಕು ಅನ್ನೋದು ಒಂದೇ ಬಿಡ್ತದ ಹೊರತಾಗಿ ಬೇರೆ ಥರ ಎಲ್ಲಿ ಹೋಗೋದು ವಿಚಾರ ಆಡಂಬರ ಜೀವನಗಳನ್ನೇ ನಮ್ಮ ತಲೆಯಲ್ಲಿ ಬರಲ್ಲ.
ಹ್ಮ್ ಹ್ಮ್ ಮೇಡಮ್ ಅವರೇ, ಇದು ನಿಮ್ಮ ಕಡೆ ಬಿಜಾಪುರ ಡಿಸ್ಟಿಕ್ ಅಂದರೆ ಹೆಚ್ಚಾನೆಚ್ಚು ಬರಗಾಲ ಪ್ರದೇಶ ಅಂತಾನೆ ಹೇಳ್ತಾರೆ ಮೇಡಮ್ ಅವರ.
ಹ್ಞೂ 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 ಹ್ಞೂ
ಹಾಗಾಗಿ ಈಗ ಮೇವಿನ ಸಮಸ್ಯೆ ಬೇಸಿಗೆ ಕಾಲಕ್ಕೆ ಯಾವ ರೀತಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರ ಅಂದ್ರೆ?
ಹ್ಞೂ ಸರ್, ನಾವು ಏನು ಮಾಡ್ತೀವಿ ರೀ, ಬಿಳಿ ಜೋಳ ಬರ್ತದ್ರಿ ಈ ಕಡೆ. ಡೋಣಿ ಸಾಲ ಅಂದ್ರೆ ಈ ಕಡೆ ಬಿಜಾಪುರ ಜಿಲ್ಲಾ ಅಂದರೆ ಜೋಳ ಜಾಸ್ತಿ ಬೆಳೀತದ್ರಿ ಸರ್.
ಹ್ಞೂ
ಅವಾಗ ನಾವು ಏನು ಮಾಡ್ಬಿಡ್ತೀವಿ ಸರ್, ಈ ಶಿವರಾತ್ರಿ ನಂತರ ಕಟಾವು ಚಾಲೂ ಆಗ್ತದೆ ಜೋಳದ್ದು.
ಹ್ಞೂ
ಅವಾಗ ಯಥೇಚ್ಛ ನಾವು ಜೋಳದ ಕಣಿಕೆ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ. ಈ ಕಡೆ ಈ ಥರ ಹಸುಗಳಿಗೆ ಜೋಳದ ಕಣಿಕೆ ಅಂದರೆ ಅಮೃತ ಇದ್ದಂಗೆ ರೀ.
ಹ್ಞೂ
ಬೇರೆ ಬೇರೆ ಹುಲ್ಲುಗಳು ಅವು ಸುಮ್ಮ ನಾವು ಸ್ಟೆಪ್ ಬೈ ಸ್ಟೆಪ್ ಏನೋ ಒಂದು ಅನುಕೂಲಕ್ಕೆ ಮಾಡ್ಕೋತೀವಿ ರೀ.
ಹ್ಞೂ
ಜೋಳದ ಕಣಿಕೆ ಒಂದು ತಿಂದ್ಬಿಟ್ರೆ, ಚೆನ್ನಾಗಿ ನೀರು ಕುಡಿದ್ರೆ ಅವು ಏನು ಸೊರಗಲ್ಲ, ಏನಿರಲ್ಲ ರೀ.
ಹ್ಞೂ
ನಾವು ಜೋಳದ ಕಣಿಕೆ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ ರೀ. ಜನವರಿ ಇದು ಜನವರಿ ನಂತರ ಅದೇ ಕೆಲಸ ರೀ.
ಹ್ಞೂ ಮೇಡಮ್ ಅವರ, ಹೈಟೆಕ್ ಶೆಡ್ ಅಂತಲೇ ತಿಳ್ಕೊಂಡ್ಬಿಡ್ತಾರೆ. ಈಗ ಏನಂದ್ರೆ ಗೋ ಶಾಲೆ ಮಾಡ್ಬೇಕಂದ್ರ, ಗೋ ಸಾಕ್ಬೇಕಂದ್ರ ಹೈಟೆಕ್ ಶೆಡ್ ಮಾಡ್ಬೇಕಪ್ಪ ಅಂತೇಳಿ ಜಾಸ್ತಿ ಖರ್ಚು ಮಾಡ್ತಾರೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ
ಆದರೆ ನಿಮ್ಮ ಶೆಡ್ ನೋಡಿದ ಕೂಡಲೇ ಒಂಥರ ಸಿಂಪಲ್ ಆಗಿತ್ತು.
ಹ್ಞೂ
ಅಂದರೆ ಯಾವ ಥರ ವೆ ಖರ್ಚು ವೆಚ್ಚ ಮಾಡಿದ್ರ ಅಂತ?
ಏನಿಲ್ಲ ರೀ ಸರ್, ನಾವು ಸುಮ್ಮನೆ ಒಂದು ಇಲ್ಲೇ ನಮ್ಮ ಹಳ್ಳಿಯಲ್ಲೇ ಹಾಕ್ತಾರಲ್ರಿ, ಶೆಡ್ ಹಾಕೋರು ಇರ್ತಾರಲ್ಲ, ಅವರೇ ನಮ್ಗೆ ಸಪೋರ್ಟ್ ಮಾಡಿ ಈ ಥರ ಸುಮ್ಮನೆ ಸಿಂಪಲ್ ಆಗಿರಿ.
ಹ್ಞೂ ಹ್ಞೂ
ಅಂದ್ರೆ ಗೋವುಗಳು ಕಟ್ಮಸ್ತಿದ್ರೆ ಸಾಕು, ಶೆಡ್ ಹೈಫೈ ಇರೋದು ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಅದು ಶೆಡ್ ಎಷ್ಟೇ ಇರಲಿ, ಒಂದು ಮಳೆ ಬಂದ್ರೆ ಸೇಫ್ಟಿ ಇದ್ರೆ ಸಾಕು, ಥಂಡಿ ಇದ್ದರೆ ಬೆಚ್ಚಗಿದ್ರೆ ಸಾಕು.
ಹೌದು. ಹಾಂ
ಅವು ಹೈಟೆಕು ನನಗೆ ಅವಶ್ಯಕತೆ ಇಲ್ಲ ಅನಿಸ್ತು ರೀ.
ಹ್ಞೂ
ಆದ್ರೆ ಗೋವುಗಳನ್ನ ಒಂದು ಚೆನ್ನಾಗಿ ನೋಡ್ಕೊ, ಅದೇ ಖರ್ಚನ್ನೇ ಗೋವುಗಳು ತಿನ್ಲಕ್ಕೆ ಉಳ್ಳಕ್ಕೆ ಹಾಕಿಬಿಟ್ರೆ ಸಾಕು ರೀ.
ಹ್ಞೂ
ಹೌದಿಲ್ಲ, ಹೈಟೆಕ್ ಸೆಟ್ ತೊಗೊಂಡು ಏನು ಮಾಡೋದು? ರೈತರು ನಮ್ಗೆ ಅತೀಕ ಸುಮ್ಮನೆ ಖರ್ಚು ವೆಚ್ಚ ವೇಸ್ಟ್ ರೀ ಅದು.
ಹ್ಞೂ
ಹಾಂ, ನಮಗೆ ಬರೋ ಆದಾಯದಲ್ಲಿ ನಮ್ಗೆ ಗುಣಮಟ್ಟ ಆದ್ರೆ ದನಗಳು ಒಂದು ನಾವು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ.
ಹಾಂ
ಅದು ಒಂದು ತಲೆಯಲ್ಲಿ ಇರ್ಬೇಕು ನಮ್ಗೆ. ಅದು ಬಿಟ್ಟರೆ ಬೇರೆ ನಮ್ಗೆ ಯಾರೋ ಪಬ್ಲಿಸಿಟಿ ಕೊಡ್ತಾರೆ ನಮ್ಗೆ ಆ ಥರ ಈ ಥರ ಏನೂ ತೊಂದರೆ ಇಲ್ಲ ರೀ.
ಹ್ಞೂ
ಸುಮ್ಮ ನಮ್ಮದು ಏನಿರ್ತದ ಅದ್ರೊಳಗೇನೆ ಚೆನ್ನಾಗಿ ಸಾಕ್ಕೊಳ್ಳೋದು ಒಂದು ತಲೆಯಾಗ ಅದ ನಮ್ಗೆ.
ಅಂದ್ರೆ ನಿಮ್ಮ ಸುತ್ತಮುತ್ತಲೇ ಸಿಗುವಂಥ ಕಲ್ಲುಗಳನ್ನೇ ತಂದು ನೀವು ರೆಡಿ ಮಾಡಿದಾರ ಅಂತ.
ಹೌದು ಹೌದು ರೀ, ಹ್ಞೂ ರೀ, ಹ್ಞೂ ರೀ, ಇಷ್ಟೇ ನೋಡಿರಿ, ಸಿಂಪಲ್ ರೀ.
ಹಾಂ ಹಾಂ ಮೇಡಮರೇ, ಇದು ಆರೋಗ್ಯ ಅವನ ಪರಿಸ್ಥಿತಿಗಳನ್ನ ಯಾವ ರೀತಿ ಗಮನಿಸ್ಬೇಕು ಮತ್ತು ಅವು ಯಾವ್ಯಾವ ಥರ ತೊಂದರೆ ಅನುಭವಿಸ್ತಾವು, ಅದಕ್ಕೆ ಯಾವ್ಯಾವ ಥರ ಚಿಕಿತ್ಸಾ ವಿಧಾನ ಇರ್ತಾವಂತ?
ಬೈಲಿ ಹ್ಞೂ ರೀ. ಹ್ಞೂ ಹ್ಞೂ ಏನಿಲ್ಲ ರೀ, ದೇಸಿ ಆಕಳುಗಳು ಈ ವಾತಾವರಣದ ಅಂದ್ರೆ ಈ ಭೌಗೋಳಿಕ ಅನ್ವೇಷಣೆ ಪ್ರಕಾರ ಈ ಸಮಯದಲ್ಲಿ ಇಲ್ಲಿ ಈ ಊರಲ್ಲಿ ಯಾವ ಈ ಪ್ರದೇಶದಲ್ಲಿ ಅಂದ್ರೆ ಕರ್ನಾಟಕದಾಗ ಯಾವ ಹಸುಗಳು ಸಾಕಿದ್ರೆ ಹೆಲ್ದಿ ಆಗಿರ್ತಾವ ಅನ್ನೋದು ಮೊದಲು ನಾವು ಗೋಶಾಲೆ ನಿರ್ಮಾಣ ಮಾಡ್ಕೊಳಕ್ಕೆ ತಿಳ್ಕೊಬೇಕ್ರಿ.
ಹ್ಞೂ ಹ್ಞೂ
ಅಂದ್ರೆ ಈ ಕಿಲಾರ ತಳಿ ಜವಾರಿ ಅದು ಅತೀಕ ಜಸ್ಟ್ ಇದು ಏನಂತೀರಿ ಕಾಯಿಲೆಗಳು ಕಸಾಟೆಗಳು ಬರಲ್ರಿ ಇವಕ್ಕೆ.
ಹಾಂ ಹಾಂ
ಬಂದಾಗ್ಯೂ ಜಸ್ಟ್ ಏನಾದರೂ ಹೀಟ್ ಆದ್ರೆ ಜಾಸ್ತಿ ಒಂದು ಸ್ವಲ್ಪ ಬಾಯಿ ಅದು ಕುಕ್ಕುಡಿ ಅಂತ ಆಗ್ತದ್ರಿ.
ಹ್ಞೂ ಹ್ಞೂ
ನಮ್ಮ ಕಡೆ ಕುಕ್ಕಡಿ ಆದ್ರೆ ನಾವು ಹಾಸ್ಪಿಟ್ಲ್ಗೆ ಅದು ಹೋಗಲ್ರಿ. ಹುಣ್ಸಿಕಾಯಿ ಹುಣ್ಸಿಕಾಯಿ ಟಕ್ ಮಾಡಿ ಇಟ್ಟಿರ್ತೀವಿ ರೀ, ಹುಣ್ಸೆ ಹಣ್ಣಿಂದು, ಹಸಿ ಹುಣ್ಸೆ ಹಣ್ಣಿಂದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಒಂದು ಎರಡು ದಿನ ನಾಲಿಗೆ ಮೇಲೆ ತಿಕ್ಕಿಬಿಟ್ರೆ ಸಾಕ್ರಿ, ಮಾರನೇ ದಿನ ನೀರು ಕುಡಿದು ಮೇವು ತಿನ್ನಕ್ಕೆ ಚಾಲು ಮಾಡ್ತಾವ್ರಿ.
ಹ್ಞೂ
ಅದು ಬಿಟ್ರೆ ನಮ್ಮ ಕ ನಮ್ಮ ಹಸುಗಳಿಗೆ ಯಾವಾಗಾದರೂ ಏನೋ ಕುಂದಂತ ಆಗ್ತದೆ ರೀ, ಜ್ವರ ಅಂತೀವಲ್ಲ, ಮನುಷ್ಯರಿಗೆ ಜ್ವರ ಬಂದ್ರೆ ದನಗಳಿಗೆ ಕುಂದ್ ಅಂತೇಳಿ. ಇಲ್ಲಿ ನಮ್ಮ ಊರಲ್ಲಿ ರಾಮದೇವ್ರ ಗುಡಿ ಅದ್ರಿ, ಅಲ್ಲಿ ಏನಿಲ್ಲ ಒಂದು ದಿನಕ್ಕೆ ಒಂದು ಮೂರು ಸಾರಿ ತಂದು ಆ ಗುಡಿ ಸುತ್ತರ್ದು ನೀರು ತಂದು ಹಿಂದೆ ಹಾಕಿ ಇಳಿಕೇಸಿ ಚೆಲ್ಲಿ ಬಿಟ್ರೆ ಮಾರನೇ ದಿನನೇ ಜ್ವರ ನಿಂದಿರ್ತಾವೆ, ಒಂದು ನಂಬಿಕೆ ರೀ ನಮ್ಗೆ.
ಹ್ಞೂ ಹ್ಞೂ
ಹಿಂಗಾಗಿ ದೇಸಿ ಆಕಳುಗಳಿಗೆ ಅಷ್ಟೊಂದು ಆರೋಗ್ಯಯುತ ಸಮಸ್ಯೆ ಬರಲ್ರಿ.
ಹ್ಞೂ
ನಾವು ಏನೋ ತಂದು ಎಚ್ ಎಪ್ಪು ಈ ಥರ ಮೂರ ತಳಿ ಎಮ್ಮೆ ಅವು ಸಾಕ್ತಿವಲ್ಲ, ಅವಕ್ಕೆಲ್ಲ ಜಾಸ್ತಿಗಳ್ರಿ ಜ ಕಾಯಿಲೆಗಳು. ಇವಕ್ಕಂತೂ ನಮ್ಗೆ ತಿಳಿದ ಮಟ್ಟಿಗೆ ಹಾಸ್ಪಿಟ್ಲೇ ಇಲ್ರಿ ಈ ಊರಾಗ.
ಹ್ಮ್
ಈ ಊರಾಗೆ ಹಾಸ್ಪಿಟ್ಲ್ ಇಲ್ಲ ಅಂದ್ರೆ ಇಲ್ಲಿ ಸುತ್ತ ಏಳು ಹಳ್ಳಿ ನಡುವು ಒಂದು ಹಾಸ್ಪಿಟಲ್ ರೀ, ಒಂದು ಸರ್ಕಾರ ದವಾಖಾನೆ ಅಂತಿರಲ್ಲ, ದನಗಳ ದವಾಖಾನೆ ಇಲ್ರಿ.
ಹ್ಮ್
ನಾವೇ ಇದಕ್ಕೆ ಟ್ರೀಟ್ಮೆಂಟ್ ರೀ. ಈಗ ನಾನು ಆಲ್ಮೋಸ್ಟ್ ಅಲ್ಲಿ ಈ ಗೋಸ್ ಹಾಕಿರೋದ್ರಿಂದ ಕೆಲವೊಂದು ವಿಷಯಗಳು ತಿಳ್ಕೊಂಡಿವ್ರಿ ನಾವು. ಗುರುಕುಲದಲ್ಲಿ ಲಾಸ್ಟ್ ಅದನ್ನ ಮನವರಿಕೆ ಮಾಡ್ತಾರೆ.
ಹ್ಮ್
ಈಗ ಸಡನ್ಲಿ ಒಂದೇನೋ ಸ್ವಲ್ಪ ಆ, ಏನಂತೀರಿ, ಕೈಮೇವು ಅದು ಆ, ಹಿಟ್ಟು ಅದು ತಿನ್ನಕ್ಕೆ ಜಾಸ್ತಿ ಆಗಿ ಫುಡ್ ಪಾಯ್ಸನ್ ಥರ ಆಗ್ತಾವ್ರಿ.
ಹೌದು.
ಅವಕ್ಕೆ ಏನು ಬೇಕು ಅಂತೇಳಿ ನಾನು ಮಾಡಿ ಕೊಟ್ಬಿಡ್ತೀನಿ ರೀ. ಏನಿಲ್ಲ ರೀ, ಒಂದು ಎರಡು ಸ್ಪೂನ್ ಅಜ್ವಾಯಿನು, ಒಂದು ಒಂದು ಅರ್ಧ ಸ್ಪೂನ್ ನೋಟ್ ಹಿಂಗೆ, ಒಂದಿಷ್ಟು ಬೆಲ್ಲ, ಮೂರು ಅದನ್ನು ಕುಟ್ಟಿ ಜ್ಯೂಸ್ ಥರ ಮಾಡಿ ಹಾಕಿದ್ರೆ ವಿದಿನ್ ಒಂದು ಟ್ವೆಂಟಿ ಮಿನಿಟ್ಸ್ನಾಗ ಅದು ಆರಾಮಾಗಿಬಿಡ್ತದೆ, ರಿಲೀಸ್ ಆಗಿಬಿಡ್ತದೆ ರೀ. ಹೊಟ್ಟೆ ಹಿಡ್ದಿರ್ತದಲ್ಲ ರೀ. ಆ ಥರ ಸಣ್ಣ ಪುಟ್ಟಕ್ಕಂತೂ ನಾವು ಒಂದಿನ ನಮ್ಮ ದನಗಳಿಗೆ ಇಂಜೆಕ್ಷನ್ ಗೊತ್ತಿಲ್ಲ ರೀ, ಏನೇನು ಗೊತ್ತಿಲ್ಲ ನೋಡ್ರಿ. ಇಲ್ಲೇ ನಾವೇ ಹೋಮ್ ರೆಮಿಡಿ ಮಾಡೋದು, ಆರಾಮ ಮಾಡಿ ನಿಂದ್ರಿಸ್ಬಿಡೋದು.
ಹ್ಮ್ ಮೇಡಮ್, ಇನ್ನೊಂದು ಮಾತ್ರೆ.
ಹ್ಞೂ ರೀ, ನಮ್ಗೆ ಹಾಂ ರೀ.
ಈಗ ಯಾರಾದ್ರೂ ಒಬ್ರು ಮನೆಯಲ್ಲಿದ್ರೆ ಇದು ಸಾಕೊಳ್ಳೋಕೆ ಅನುಕೂಲ ಅಂತ ಹೇಳಿದ್ರೆ, ಹೌದಾ?
ಹ್ಞೂ
ಈಗ ಚಿಕ್ಕ ಮಕ್ಕಳಿದ್ರೆ ಇದು ಒದೆಯೋದು, ತಿವಿಯೋದು, ಆ ತರ ಕೆಲವೊಂದು ತ- ದೇಶಿ ತಳಿದು ಸ್ವಭಾವ ಇರ್ತಾವ್ರಿ.
ಹೌದು.
ಅದು ಈ ಈ ತಳಿಗಳನ್ನ ಸಾಕೋದ್ರಿಂದ ಇದ್ರ ಸ್ವಭಾವ ಎಂತದ್ದು ರೀ ಇದು?
ಸ್ವಭಾವ ಇನ್ನೊಂದು ಏನಾಗ್ತದ್ರಿ ಸರ, ಮೊದಲು ಮೊದಲು ಹಸುಗಳ ಹತ್ರ ನಾವು ಆ, ಹಸುಗಳ ಹತ್ರ ಹೋಗ್ತಿರ್ಬೇಕ್ರಿ. ಈ ಕೆಲವೊಂದು ಮನಿಗೊಳಗ ಹಸು ಅಂದ್ರೆ ಪ್ರತ್ಯೇಕ ಕಟ್ಟುದು, ಅದನ್ನ ಪ್ರತ್ಯೇಕ ನೋಡ್ಕೊಂಡ್ ಬಿಡುದು. ಒಬ್ಬವನೇ ನೋಡ್ಕೊಳ್ಳೋದ್ರಿ, ಅವನೇ ಕಲ್ಸುದು, ಅವನೇ ಮೈಸುದು, ಅವನಿಗೆ ಬೇರೆದವ್ರು ಹೋದ್ರೆ ಇರಿತಾವಂತಾರೆ.
ಹ್ಮ್
ಈಗ ಪ್ರತಿಯೊಬ್ರು ಮನ್ಯಾಗ ಹಸು ಸಾಕಿಂದ ಅವಕ್ಕೆ ಎಲ್ಲ ದೇಸಿ ಆಕಳುಗಳಂದ್ರೆ ಗೊತ್ತು ನಿಮ್ಗೆ, ಸ್ವಭಾವ ಒಳ್ಳೆ ಸ್ವಭಾವನೇ ಇರ್ತಾವ್ರಿ. ಅವ್ರ ಮೈ ಮೇಲೆ ಕೈ ಆಡ್ಸೋದ್ರಿಂದ, ಅವ್ರ ಕೆಚ್ಚಲ್ದಾಗ ಕೈ ಆಡ್ಸೋದು, ಒಂದ್ ಸ್ವಲ್ಪ ದಿನಾಲು ಮೈ ಉಜ್ಜೋದು, ಅವ್ರ ಜೋಡಿ ಇರೋದ್ರಿಂದ ನಿಜವಾಗ್ಲೂ ಅವು ಟಚ್ ಮಾಡಕ್ ಬರಲ್ರಿ. ಅಂದ್ರೆ ಮನುಷ್ಯನ ಈಗ ನಾವು ಕೊಟ್ಟಿಗೆ ಒಳಗೆ ನಾವು ಬಂದ್ಗಳೇ ಎದ್ ನಿಂತು ನಮ್ಮನ್ನ ಹಂಬಲಿಸ್ತಾವ್ರಿ ಅವು. ಬಾರಮ್ಮ ನೀನು ನನಗೆ ಮೈ ತಿಕ್ ಬಾ ಅನ್ನೋಷ್ಟು ಮಟ್ಟಿಗೆ ಅವು ನಮ್ಮನ್ನ ಆಹ್ವಾನ ಮಾಡ್ತಾವ್ರಿ. ಈಗ ಏನ್ ಮಾಡ್ತಾರೆ, ಕೆ ದೂರ ಇದ್ರ ಅವು ಮತ್ತೆ ಕರ್ಕೊಳಲ್ರಿ. ಯಾವತ್ತು ನಾವು ಕೊಟ್ಟಿಗೆ ಒಳಗನೆ ಇರೋದ್ರಿಂದ ಅದ್ರ ಬರೋದು, ಅವಕ್ರ ಒಡನಾಟದಾಗಿದ್ವಿ ಅಂದ್ರೆ ಅವು ಮನುಷ್ಯರ ಥರನೇ ನಮ್ಮನ್ನ ಅಟ್ಯಾಚ್ ಆಗ್ತಾವ್ರಿ ಅವು.
ಹ್ಮ್
ಹಾಗೇನು ಅಷ್ಟು ದೂರಿಟ್ಟು ತಿವಿದು ಎದೆದು ಮಾಡೋದಲ್ರಿ. ಕೆಲವೊಂದು ಇರ್ತಾವ್ರಿ, ಅವನು ಸಂಭಾಳಿಸ್ಕೋಬೇಕ್ರಿ. ಕೆಲ ಎಷ್ಟೋ ನಾವು ನಂಬಲ್ಲಿ ಬರುವಾಗ ಆ, ಏನಂತೀರಿ, ಹಿರಿದು ಅದು ಮಾಡ್ತಿರ್ತಾವೆ. ಆಮೇಲೆ ನಮ್ಮ ನಮಗೆ ಹೇಳ್ತಿರ್ತಾರೆ ಬೇರೆದವ್ರು, ಅವ್ರ ಹತ್ರ ಹೋಗ್ಬೇಡವ ನೀ ಹಿರಿತಾವ ಅಂತೇಳಿ. ನಾವು ಒಂದು ಸ್ವಲ್ಪ ದಿನ ಅವ್ರನ್ನ ಹಂಗೆ ಅವು ತಿವ್ಯಾಕೆ ಬಂದ್ರು ಹಂಗೆ ಕಟ್ಟಿ ಮೈ ಆಡ್ಸೋದ್ರಿಂದ ಅವು ಸಮಾಧಾನ ಆಗ್ತಾವ್ರಿ.
ಹ್ಮ್
ಯಾವ್ದಾದ್ರ ಸ್ವಭಾವ ನಾವು ತಿದ್ದಬೇಕ್ರಿ ಅಷ್ಟೇ. ತಿದ್ದಿದ್ರೆ ಅವರು ಎಲ್ಲ ನಾ ನೀಟೇ ಆಗಿಬಿಡ್ತಾವ್ರಿ ಅವು.
ಹ್ಮ್ ಮೇಡಮ್ ಅವ್ರೆ, ಇವುಗಳನ್ನು ಸಾಕೋದ್ರಿಂದ ನೀವು ಕೆಲವೊಂದು ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತೀವಿ, ಅದರಿಂದ ನಮ್ಮ ಕುಟುಂಬಕ್ಕೆ ಆದಾಯ ಸಿಗ್ತಾ ಇದೆ ಅಂತ ಹೇಳ್ತಾ ಹೇಳ್ತಾ ಇದ್ರ ನೀವು.
ಹ್ಞೂ ರೀ.
ಅದು ಯಾವ್ಯಾವ ಪ್ರಾಡಕ್ಟ್ ಅಂತ ಒಂದ್ ಸ್ವಲ್ಪ ತೋರಿಸ್ಕೊಡ್ರಿ ಮೇಡಮ್.
ಸರಿ ಸರ್, ಸರಿ ಬರ್ರಿ.